ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಜುಲೈ 7ನೇ ತಾರೀಕು, ಅಂದರೆ 777 ಪೋರ್ಟಲ್. ಸೊ ಈ 777 ಅಂದರೆ ಏನು? ಮೊದಲನೆಯ 7 ಅಂದರೆ ಕಾರ್ಮಿಕ್ ಡೆಟ್ಸ್, ಅಂದರೆ ನಾವು ಹಿಂದಿನ ಜನ್ಮಗಳಿಂದ ಯಾವ ಕರ್ಮಗಳನ್ನು ಹೊತ್ಕೊಂಡು ಬಂದಿದ್ದೀವೋ ಅದು. ಇನ್ನು ಎರಡನೆಯ 7 ಅಂದರೆ ನಮ್ಮ ರಿಲೇಷನ್ಶಿಪ್ಸ್ ಮತ್ತು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋದು. ಮೂರನೆಯ 7 ಅಂದರೆ ಸಂಪತ್ತನ್ನು ಆಕರ್ಷಿಸೋದು. ಸೊ ಇದಕ್ಕೆ ನಾವೇನು ಮಾಡಬೇಕು ಅಂದರೆ ರಿಚುವಲ್. ಇದಕ್ಕೆ ಬೇಕಾಗಿರೋದೇನು ಅಂದರೆ ಪ್ರಶಾಂತವಾದ ಸ್ಥಳ ಆಯ್ಕೆ ಮಾಡ್ಕೊಳ್ಳಿ, ಒಂದು ದೀಪ ಅಥವಾ ಕ್ಯಾಂಡಲನ್ನು ಹಚ್ಕೊಳ್ಳಿ. ನಿಮ್ಮ ಹತ್ರ ರೋಸ್ ಕ್ವಾರ್ಟ್ಸ್ ಇದು ಬ್ರೇಸ್ಲೆಟ್ ಅಥವಾ ಯಾವುದಾದ್ರೂ ಕ್ರಿಸ್ಟಲ್ಸ್ ಇದ್ದರೆ ಅದನ್ನು ತೆಗೆದಿಟ್ಕೊಳ್ಳಿ, ಅಥವಾ ಕ್ಲಿಯರ್ ಕ್ವಾರ್ಟ್ಸ್ ಇದ್ದರೂ ಇಟ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಒಂದು ನೀರಿನ ಗ್ಲಾಸ್ ಇಟ್ಕೊಳ್ಳಿ ಮತ್ತು ಒಂದು ಪೇಪರು ಪೆನ್ನು ಇಟ್ಕೊಳ್ಳಿ. ಸೊ ಈಗ ಏನು ಮಾಡಬೇಕು ಅಂದರೆ ಫಸ್ಟು 7 ಸಲ ಆಳವಾದ ಉಸಿರನ್ನು ತಗೊಳ್ಳಿ. ಅದಾದಮೇಲೆ ಇವಾಗ ನಾನು ಹೇಳೋ ಈ ಸೆಂಟೆನ್ಸನ್ನು ಹೇಳ್ಕೊಳ್ಳಿ. ಈ 777 ಪೋರ್ಟಲ್ ಶಕ್ತಿಗೆ ನಾನು ಸ್ವಾಗತಿಸುತ್ತೇನೆ. ನಾನು ಶುದ್ಧತೆ, ಪ್ರೀತಿ ಮತ್ತು ಸಮಾಧಾನವನ್ನು ಆಕರ್ಷಿಸುತ್ತೇನೆ ಅಂತ ಹೇಳ್ಕೊಳ್ಳಿ. ಅದಾದಮೇಲೆ ಆ ಪೇಪರ್ ಇದೆಯಲ್ಲ, ಆ ಪೇಪರು ಮತ್ತು ಪೆನ್ನು ತಗೊಳ್ಳಿ, ದೀಪ ಅಥವಾ ಕ್ಯಾಂಡಲ್ ಹಚ್ಕೊಳ್ಳಿ. ಹಚ್ಕೊಂಡು ಈಗ ನಾನು ಹೇಳೋ ಹಾಗೆ ಬರ್ಕೊಳ್ಳಿ. ನಾನು ಯಾವ ಜನ್ಮಗಳಿಂದ, ಕಾಲಗಳಿಂದ, ಶಾಪಗಳಿಂದ, ಮುಂಚಿನ ಸಂಬಂಧಗಳಿಂದ ಬಂದಿರುವ ಕರ್ಮಗಳನ್ನು ಹೊತ್ತು ತಂದಿರುವೆನೋ ಅದನ್ನು ಬಿಡುಗಡೆ ಮಾಡುತ್ತಿದ್ದೇನೆ ಅಂತ ಬರ್ಕೊಳ್ಳಿ. ಅಷ್ಟಲ್ಲದೆ ಇನ್ನೂ ನಿಮಗೆ ಯಾವುದಾದ್ರೂ ಬೇಡದೇ ಇರೋ ಒಂದು ರಿಲೇಷನ್ಶಿಪ್ ತುಂಬ ಕಾಡ್ತಾ ಇದೆ, ಬೇಡದೇ ಇರೋ ಯಾವುದೋ ಒಂದು ತುಂಬ ಸನ್ನಿವೇಶಗಳು ನಿಮಗೆ ಕಾಡ್ತಾ ಇದೆ ಅಂದರೆ ಅದನ್ನು ಬರ್ಕೋಬೋದು. ಬರೆದ್ಬಿಟ್ಟು ಇವಾಗ ನಾನು ಹೇಳೋ ಸೆಂಟೆನ್ಸನ್ನು ಹೇಳ್ಕೊಳ್ಳಿ. ನನ್ನ ಈ ಪರಿಸ್ಥಿತಿಗೆ ನಾನು ಪೂರ್ತಿ ಹೊಣೆಯನ್ನು ಹೊರುತ್ತೇನೆ. I am sorry, please forgive me, thank you, I love you ಅಂತ ಹೇಳಿಕೊಂಡು ನೀರಿನ ಲೋಟದ ಕೆಳಗೆ ಈ ಪೇಪರನ್ನು ಇಟ್ಬಿಡಿ. ಇಟ್ಟುಬಿಟ್ಟು ಜಸ್ಟ್ ಒಂದು 7 ನಿಮಿಷದ ಕಾಲ ಅಲಾರಮ್ ಇಟ್ಕೊಂಬಿಡಿ. 7 ಗಂಟೆ 7 ನಿಮಿಷವರೆಗೂ ಇಟ್ಕೊಂಡು ಈಗ ನಾನು ಹೇಳ್ತಾ ಇರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಹೇಗೆ ಅಂದರೆ ನಿಮ್ಮ ಮೇಲೆ ಗೋಲ್ಡನ್ ಕಲರ್ ಲೈಟ್ ಬೀಳ್ತಾ ಇದೆ. ಅದು ನಿಮ್ಮ ಹೃದಯ, ದೇಹ, ಆತ್ಮವನ್ನು ಶುದ್ಧಪಡಿಸುತ್ತಿದೆ ಅಂತ ವಿಜುವಲೈಸ್ ಮಾಡ್ಕೊಳ್ಳಿ.
ಅದಾದಮೇಲೆ ನಾನು ಈಗ ಮುಕ್ತಳಾಗುತ್ತಿದ್ದೇನೆ, ನಾನು ಶುದ್ಧಳಾಗುತ್ತಿದ್ದೇನೆ, ನಾನು ಪೂರ್ಣಳಾಗುತ್ತಿದ್ದೇನೆ ಅಂತ ಹೇಳ್ಕೊಳ್ಳಿ. ಸೊ ಇಲ್ಲಿಗೆ ಆ ವಿಜುವಲೈಸೇಷನ್ ಮುಗೀತು. ಅದಾದಮೇಲೆ ರಿಲೇಷನ್ಶಿಪ್ಗೆ ಮತ್ತು ಹೆಲ್ತ್ಗೆ ಈಗ ನಾನು ಹೇಳುವಂಥ 7 ಅಫರ್ಮೇಷನ್ಸನ್ನು ಹೇಳ್ಕೊಳ್ಳಿ. ಮೊದಲನೇದಾಗಿ ಆರೋಗ್ಯಕ್ಕೆ 7 ಅಫರ್ಮೇಷನ್ಸನ್ನು ಹೇಳ್ತಾ ಇದ್ದೀನಿ. ನನ್ನ ದೇಹ ಪವಿತ್ರವಾದ ಶಕ್ತಿಯ ದೇವಸ್ಥಾನವಾಗಿದೆ. ನನ್ನ ದೇಹ ಪವಿತ್ರವಾದ ಶಕ್ತಿಯ ದೇವಸ್ಥಾನವಾಗಿದೆ. ನಾನು ಸಂಪೂರ್ಣ ಆರೋಗ್ಯದಿಂದ ನಿಭಾಯಿಸುತ್ತೇನೆ. ನಾನು ಸಂಪೂರ್ಣ ಆರೋಗ್ಯದಿಂದ ನಿಭಾಯಿಸುತ್ತೇನೆ. ನನ್ನ ಎಲ್ಲ ಕೋಶಗಳು ಸಮತೋಲನದಿಂದ ಕಂಪಿಸುತ್ತವೆ. ನನ್ನ ಎಲ್ಲ ಕೋಶಗಳು ಸಮತೋಲನದಿಂದ ಕಂಪಿಸುತ್ತವೆ. ನಾನು ಎಲ್ಲ ನೋವುಗಳನ್ನು ಬಿಡುತ್ತಿದ್ದೇನೆ. ನಾನು ಎಲ್ಲ ನೋವುಗಳನ್ನು ಬಿಡುತ್ತಿದ್ದೇನೆ. ದೇವದತ್ತ ಬೆಳಕು ನನ್ನ ದೇಹವನ್ನು ಶುದ್ಧಗೊಳಿಸುತ್ತಿದೆ. ದೇವದತ್ತ ಬೆಳಕು ನನ್ನ ದೇಹವನ್ನು ಶುದ್ಧಗೊಳಿಸುತ್ತಿದೆ. ನಾನು ಆರೋಗ್ಯವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ನಾನು ಆರೋಗ್ಯವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಿದ್ದೇನೆ. ಆರೋಗ್ಯವೇ ನನ್ನ ನೈಸರ್ಗಿಕ ಸ್ಥಿತಿ. ಆರೋಗ್ಯವೇ ನನ್ನ ನೈಸರ್ಗಿಕ ಸ್ಥಿತಿ. ಈಗ ರಿಲೇಷನ್ಶಿಪ್ನ ಅಫರ್ಮೇಷನ್ಸ್ ಹೇಳ್ತೀನಿ. ನಾನು ಪ್ರೀತಿಗೆ ಅರ್ಹಳು ಅಥವಾ ಅರ್ಹನು. ನಾನು ಪ್ರೀತಿಗೆ ಅರ್ಹನು ಅಥವಾ ಅರ್ಹಳು. ನನ್ನ ಬದುಕಿಗೆ ಪ್ರೀತಿಯಿಂದ ಕೂಡಿದ ಸಂಬಂಧಗಳು ಬರುತ್ತಿವೆ. ನನ್ನ ಬದುಕಿಗೆ ಪ್ರೀತಿಯಿಂದ ಕೂಡಿದ ಸಂಬಂಧಗಳು ಬರುತ್ತಿವೆ. ಹಳೆಯ ನೋವುಗಳನ್ನೆಲ್ಲ ನಾನು ಕ್ಷಮಿಸುತ್ತೇನೆ. ಹಳೆಯ ನೋವುಗಳನ್ನೆಲ್ಲ ನಾನು ಕ್ಷಮಿಸುತ್ತೇನೆ. ನನ್ನ ಹೃದಯ ಪ್ರೀತಿಗೆ ತೆರೆದಿದೆ. ನನ್ನ ಹೃದಯ ಪ್ರೀತಿಗೆ ತೆರೆದಿದೆ. ನಾನು ಪ್ರೀತಿಯ ಶಕ್ತಿ. ನಾನು ಪ್ರೀತಿಯ ಶಕ್ತಿ. ನನ್ನ ಸಂಬಂಧಗಳು ನಂಬಿಕೆ ಮತ್ತು ಗೌರವದಿಂದ ತುಂಬಿವೆ. ನನ್ನ ಸಂಬಂಧಗಳು ನಂಬಿಕೆ ಮತ್ತು ಗೌರವದಿಂದ ತುಂಬಿವೆ. ಪ್ರೀತಿ ಸುಲಭವಾಗಿ ನನ್ನ ಬದುಕಿಗೆ ಹರಿದು ಬರುತ್ತದೆ. ಪ್ರೀತಿ ಸುಲಭವಾಗಿ ನನ್ನ ಬದುಕಿಗೆ ಹರಿದು ಬರುತ್ತವೆ.
ಸೊ ಈ ಥರ ಹೇಳ್ಕೊಂಡ ನಂತರ ಧನ್ಯವಾದಗಳನ್ನು ಹೇಳ್ಕೊಳ್ಳಿ, ಗ್ರ್ಯಾಟಿಟ್ಯೂಡ್ಸನ್ನು ಹೇಳ್ಕೊಳ್ಳಿ ಯೂನಿವರ್ಸ್ಗೆ. ಹೇಗೆ ಅಂದರೆ, ಈ ಶಕ್ತಿಶಾಲಿ ದಿನದ ಆಶೀರ್ವಾದಕ್ಕೆ ಧನ್ಯವಾದಗಳು. ನಾನು ಈಗ ಕರ್ಮಗಳಿಂದ ಮುಕ್ತಳಾಗಿದ್ದೇನೆ. ನಾನು ಪ್ರೀತಿಯನ್ನು ಮತ್ತು ಆರೋಗ್ಯವನ್ನು ಆಕರ್ಷಿಸುತ್ತಿದ್ದೇನೆ ಅಂತ ಹೇಳಿಕೊಂಡು ಆ ಪೇಪರನ್ನು ಬರ್ನ್ ಮಾಡಿ ಟಾಯ್ಲೆಟ್ಗೆ ಹಾಕಿಬಿಡಿ. ಆ ನೀರನ್ನು ಸಿಂಕಲ್ಲಿ ಅಥವಾ ಎಲ್ಲಾದರೂ ಭೂಮಿ ಮೇಲೆ, ಅಂದರೆ ಮಣ್ಣಿನಲ್ಲಿ ಚೆಲ್ಲಿಬಿಡಿ. ಸೊ ಇಲ್ಲಿಗೆ 777 ಪೋರ್ಟಲ್ ಮುಕ್ತಾಯವಾಯಿತು. ಅದಾದಮೇಲೆ ನಿಮ್ಮಲ್ಲಿ ಎಲ್ಲ ಕ್ಲೆನ್ಸಿಂಗ್ ನಡೆದಿರೋದ್ರಿಂದ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ. ಹಾಗಾಗಿ ಯಾವುದಾದ್ರೂ 7 ಗೋಲ್ಸನ್ನು ಬರ್ಕೊಳ್ಳಿ. ಆ 7 ಗೋಲ್ಸ್ ನಿಮಗೆ ಯಾಕೆ ಬೇಕು, ಅದನ್ನು ಪಡ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ಏನು ಅರ್ಹತೆ ಇದೆ, ಅದನ್ನು ಪಡ್ಕೊಳ್ಳೋದಕ್ಕೆ ನೀವು ಯಾವ ರೀತಿಯಾದ ಎಫರ್ಟನ್ನು ಹಾಕ್ತೀರಾ, ಈ ಥರದ್ದೆಲ್ಲ ಆ ಒಂದೊಂದು ಗೋಲ್ ಕೆಳಗೆ ಬರ್ಕೊಳ್ಳಿ ನಿಮ್ಮ ಬುಕ್ಕಲ್ಲಿ. ಸೊ ನಾಳೆ ಇಡೀ ದಿನ ಈ ಥರ ಇರಲಿ ನಿಮ್ಮ ಆಲೋಚನೆಗಳು. ಸೊ ಈ ಪೋರ್ಟಲನ್ನು ಮಾಡಿಕೊಂಡು ನೀವೆಲ್ಲರೂ ಒಳ್ಳೆ ಆರೋಗ್ಯನ, ರಿಲೇಷನ್ಶಿಪ್ಪನ್ನು ಆಕರ್ಷಿಸ್ತೀರಾ ಅಂತ ಬಯಸ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.